ಮುಖ್ಯಮಂತ್ರಿ ಸ್ಥಾನ ಬದಲಾವಣೆಯಾದರೆ ಸತೀಶ್ ಜಾರಕಿಹೊಳಿಗೆ ನೀಡುವಂತೆ ಆಗ್ರಹ. ಗಂಗಾವತಿ ರಾಜ್ಯದ ಮುಖ್ಯಮಂತ್ರಿಗಾಗಿ ಅತ್ಯಂತ ತೀವ್ರ ಪೈಪೋಟಿ ನಡೆಯುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಪಕ್ಷದ ಹೈಕಮಾಂಡ್ ನೀಡುವಂತೆ ಶ್ರೀ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಕೊಪ್ಪಳ ಯುವ ಘಟಕ ಜಿಲ್ಲಾಧ್ಯಕ್ಷ ರಮೇಶ್ ಜೋಗಿನ್ ಆಗ್ರಹ ಮಾಡಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸರಳ ಸಜ್ಜನಿಕೆಯ ರಾಜಕಾರಣಿ, ಸರ್ವಧರ್ಮ ಜನಾಂಗದವರೊಂದಿಗೆ ಅತ್ಯಂತ ಬಾಂಧವ್ಯವನ್ನ ಹೊಂದಿರುವ ಅಪ್ಪಟ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಅವರು ಆಗಿದ್ದು, ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕಲ್ಪಿಸುವುದರ ಮೂಲಕ ಸಾಮಾಜಿಕ ನ್ಯಾಯ ಕಲ್ಪಿಸುವ ಕಾರ್ಯಕ್ಕೆ ಎಐಸಿಸಿ ಅಧ್ಯಕ್ಷರು ಹಾಗೂ ಪಕ್ಷದ ಹೈಕಮಾಂಡ್ ಮುಂದಾಗಬೇಕೆಂದು ಆಗ್ರಹಿಸಿದರು.
ಈಗೇನು ಕರ್ನಾಟಕದ ಕಾಂಗ್ರೆಸ್ಸಿನ ಒಂದು ರಾಜಕಾರಣದಲ್ಲಿ ಏನು ನಡೀತಾ ಹಲನ ಚಲನಗಳು ನಡೀತಾ ಇದ್ದಾವೆ, ಅದೇ ರೀತಿ ನಮ್ಮ ಅಹಿಂದ ನಾಯಕ ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರನ್ನು ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಲು ನಾವು ಇಚ್ಛಾಸಕ್ತಿದ್ದೇವೆ. ಯಾಕೆಂತಂದರೆ ಅವರು ಎಲ್ಲ ಧರ್ಮಕ್ಕೂ ಮತ್ತು ಎಲ್ಲ ವರ್ಗಕ್ಕೂ ಅದು ಈ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂತಂದರೆ ಅವರು ಎಲ್ಲೆಲ್ಲಿ ಪ್ರಚಾರ ಹೋಗಿದ್ದಾರೆ, ಎಲ್ಲೆಲ್ಲೆಲ್ಲ ಇಡೀ ರಾಜ್ಯದ ಸುತ್ತಲೂ ಅಡ್ಡಾಡಿರ್ತಕ್ಕಂಥದ್ದು ನೇರವಾಗಿ ತಾವು ನೋಡ್ತಾ ಇದ್ದೀರಿ, ಕಂಡು ಬಂದಿದೆ. ಹಾಗಾಗಿ ನಾನು ಕೊಪ್ಪಳ ಜಿಲ್ಲೆ ಗಂಗಾವತಿಯ ತಾಲೂಕಿನ ವತಿಯಿಂದ ಸತೀಶ್ ಜಾರಕಿಹೊಳಿ ಅವರನ್ನು ಸಿ ಎಂ ಮಾಡಬೇಕಾಗಿ ತಮ್ಮಲ್ಲಿ ನಾನು ಸರ್ಕಾರಕ್ಕೂ ಮತ್ತು ಹೈಕಮಾಂಡಿಗೂ ನಾನು ಮನವಿ ಮಾಡಿಕೊಳ್ಳುತ್ತೇನೆ.